ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N. S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. Yoga for one earth one health ಅಂದರೆ ಒಂದು ಭೂಮಿ ಒಂದು ಆರೋಗ್ಯ ಎಂಬುದು ಈ ಮಾತಿನ ಅರ್ಥ. ಇದು ಈ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನದ ಧ್ಯೇಯವಾಕ್ಯವಾಗಿದೆ. ಇದು ನಾವೆಲ್ಲರೂ ಅಂದರೆ ನಿಸರ್ಗ, ಮನುಷ್ಯ, ಪ್ರಾಣಿ ಒಂದೇ ಜೀವಚಕ್ರದ ಭಾಗ ಎಂಬ ಸತ್ಯವನ್ನು ನಮಗೆ ನೆನಪಿಸುತ್ತದೆ. ಯೋಗದಿಂದ ನಾವೆಲ್ಲರೂ ಶಾರೀರಿಕವಾಗಿ ಆರೋಗ್ಯವಾಗಬೇಕು ಮತ್ತು ಭೂಮಿಯನ್ನು ಅದರ ಆರೋಗ್ಯಕ್ಕೂ ಸಹ ನಾವು ಕೊಡುಗೆ ನೀಡಬೇಕು ಎನ್ನುವುದು ಈ ಸಂದೇಶದ ಒಳ ಅರ್ಥವಾಗಿದೆ. ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅಂತಾರಾಷ್ಟ್ರೀಯ ಯೋಗ ದಿನದ ಹಿನ್ನೆಲೆ ಮತ್ತು ಯೋಗದ ಮಹತ್ವವನ್ನು ತಿಳಿಸಿಕೊಡ್ತಾ ಹೋಗ್ತಾ ಇದ್ದೇನೆ. ಬನ್ನಿ, ಯಾಕೆ ತಡ ಮಾಡೋಣ, ಈಗಲೇ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಯೋಗದ ಮಹತ್ವವನ್ನು ತಿಳಿದುಕೊಳ್ಳೋಣ. ಯೋಗ ಎಂದರೆ ಕೇವಲ ವ್ಯಾಯಾಮವಲ್ಲ, ಇದು ದೇಹ, ಮನಸ್ಸು ಮತ್ತು ಆತ್ಮದ ನಡುವೆ ಹೊಂದಾಣಿಕೆಯ ಒಂದು ವೈಜ್ಞಾನಿಕ ವಿಧಾನವಾಗಿದೆ. ಯೋಗ ನಮಗೆ ಶಾರೀರಿಕ ಆರೋಗ್ಯ, ಮಾನಸಿಕ ಶಾಂತಿ ಮತ್ತು ಆತ್ಮಶುದ್ಧಿಯನ್ನು ನೀಡುತ್ತದೆ. ಇಂದಿನ ವೇಗದ ಜೀವನದಲ್ಲಿ ಮಾನವನಿಗೆ ಯೋಗವೇ ಶಾಶ್ವತ ಪರಿಹಾರವಾಗಿದೆ. ಇದು ತಾಳ್ಮೆ, ಶಿಸ್ತು, ಏಕಾಗ್ರತೆ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸುತ್ತದೆ. ಒಂದು ದೇಹ, ಒಂದು ಜಗತ್ತು, ಒಂದು ಆರೋಗ್ಯ ಎಂಬ ಸಂದೇಶವನ್ನು ಇಡೀ ಜಗತ್ತಿಗೆ ಕೊಟ್ಟಂತ ಶ್ರೇಷ್ಠ ಭಾರತ ನಮ್ಮ ಹೆಮ್ಮೆಯ ಭಾರತ. ಯೋಗ ದಿನಾಚರಣೆಯ ಹಿನ್ನೆಲೆ ಎರಡ್ ಸಾವಿರದ ಹದಿನಾಲ್ಕರ ಸೆಪ್ಟೆಂಬರ್ನಲ್ಲಿ ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರು ಯೋಗದ ಮಹತ್ವವನ್ನು ವಿಶ್ವದ ಮುಂದೆ ಮಂಡಿಸಿದರು. ಅವರು ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನ ಆಗಿ ಆಚರಿಸುವಂತೆ ಸಂಯುಕ್ತ ರಾಷ್ಟ್ರಗಳಿಗೆ ಪ್ರಸ್ತಾವನೆ ಮಾಡಿದರು. ಈ ದಿನವನ್ನು ಆಯ್ಕೆ ಮಾಡಿರ್ತಕ್ಕಂಥ ಉದ್ದೇಶ ಏನೆಂದರೆ, ಜೂನ್ ಇಪ್ಪತ್ತೊಂದರಂದು ಉತ್ತರ ಗೋಳಾರ್ಧದಲ್ಲಿ ವರ್ಷದ ಅತಿ ದೊಡ್ಡ ದಿನವಾಗಿ ಮತ್ತು ಪ್ರಕೃತಿಯ ದೃಷ್ಟಿಯಿಂದ ಇದೊಂದು ಪವಿತ್ರ ದಿನವೂ ಆಗಿದೆ. ಸಂಯುಕ್ತ ರಾಷ್ಟ್ರಗಳ ಅಂಗೀಕಾರ ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಹದಿನಾಲ್ಕರಂದು ಭಾರತ ಈ ಪ್ರಸ್ತಾವನೆಗೆ ಯು ಎನ್ ಜಿ ಅಂದರೆ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಒಂದು ನೂರ ಎಪ್ಪತ್ತೇಳು ದೇಶಗಳ ಬೆಂಬಲದೊಂದಿಗೆ ಅಂಗೀಕಾರ ನೀಡಿತು. ಇದು ಇತಿಹಾಸದಲ್ಲೇ ಅತ್ಯಂತ ವೇಗವಾಗಿ ಅಂಗೀಕೃತವಾದ ಪ್ರಸ್ತಾವನೆಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಂತರ ಯೋಗ ದಿನಾಚರಣೆಯು ಜಾರಿಗೆ ಬಂದ ನಂತರ ಭಾರತದ ಪಾತ್ರ ಮತ್ತು ಮುಂದಿನ ಬೆಳವಣಿಗೆಗಳು ಯಾವ ರೀತಿ ಇತ್ತು ಅಂದರೆ, ಎರಡು ಸಾವಿರದ ಹದಿನೈದರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹತ್ತು ರೂಪಾಯಿ ನಾಣ್ಯದ ಮೇಲೆ ಯೋಗದ ಚಿತ್ರವನ್ನು ಮುದ್ರಣ ಮಾಡಿತ್ತು. ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಯು ಎನ್ ಪಿ ಎ ಯೋಗ ದಿನವನ್ನು ಗೌರವಿಸಿ ಹತ್ತು ರೂಪಾಯಿ ಅಂಚೆ ಚೀಟಿ ಬಿಡುಗಡೆ ಮಾಡಿತ್ತು. ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ಭಾರತದೆಲ್ಲೆಡೆ ಹಾಗೂ ಜಗತ್ತಿನ ಒಂದೂರ ತೊಂಬತ್ತಕ್ಕೂ ಹೆಚ್ಚು ದೇಶಗಳು ಯೋಗ ದಿನವನ್ನು ಆಚರಣೆ ಮಾಡುತ್ತವೆ. Yoga for one earth one health ಇದು ಕೇವಲ ದೈಹಿಕ ವ್ಯಾಯಾಮವಲ್ಲ, ಯೋಗ ಒಂದು ಜೀವನ ಶೈಲಿ. ಯೋಗದ ಮೂಲಕ ನಾವು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸಾಧಿಸಬಹುದು. ಇದೇ ಪ್ರಪಂಚಕ್ಕೆ ನಾವು ನೀಡುವಂಥ ನಮ್ಮ ಕೊಡುಗೆ.
ಯೋಗ ನಮಗೆ ಶಾಂತಿ, ತಾಳ್ಮೆ ಮತ್ತು ಏಕಾಗ್ರತೆಯನ್ನು ನೀಡುತ್ತದೆ. ಇದು ನಿತ್ಯದ ಬದುಕಿನಲ್ಲಿ ಅಭ್ಯಾಸವಾಗಬೇಕು, ಸಾಂಪ್ರದಾಯಿಕವಾಗಿ ಬೆಳಗಬೇಕು. ಯೋಗ ಎಂಬ ಬೆಳಕು ನಮ್ಮೊಳಗೆ ಹೊಳೆಯಬೇಕು. ಆ ಬೆಳಕು ಇತರ ಹೃದಯದಲ್ಲಿ ಪ್ರಭಾವಿಸಲಿ. ಪ್ರತಿಯೊಬ್ಬರು ಯೋಗದೊಂದಿಗೆ ಬೆಳಗಲಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋದ ವಿಶೇಷತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.